ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಎಸ್ ಹೌದು, ಕೊನೆಗೂ ಕೂಡ ಆಗಸ್ಟ್ ತಿಂಗಳಲ್ಲಿ ಆಹಾರ ಇಲಾಖೆಯಿಂದ ಎಲ್ಲ ಯಾರ್ಯಾರೆಲ್ಲ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸ್ಬೇಕಂತಿದ್ದೀರಾ ನಿಮಗೆಲ್ಲ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕೆ ಅವಕಾಶ ಕೊಟ್ಟಿದ್ದಾರೆ, ಬಟ್ ಅದರಲ್ಲಿ ಒಂದು ಟ್ವಿಸ್ಟ್ ಕೂಡ ಇಟ್ಟಿದ್ದಾರೆ. ಏನು ಅನ್ನೋದನ್ನ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲ್ಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ನೀವು ನನ್ನ ಚಾನಲಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಬರುವಂತಹ ಹೊಸ ಅಪ್ಡೇಟ್ಸ್ ಆಗಿರ್ಬೋದು, ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಹಾಗೆ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ತಿಳಿಸ್ತಿರ್ತೀನಿ. ಹಾಗಾಗಿ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎಸ್, ನಾನು ಆಗಲೇ ಹೇಳ್ದಂಗೆ ಹೊಸ ರೇಷನ್ ಕಾರ್ಡ್ಗೆ ಕೊನೆಗೂ ಕೂಡ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಲಕ್ಷಾಂತರ ಜನ ಕಾಯ್ತಾ ಇದ್ರು ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತ. A P L, B P L ಹಾಗೆ ಅಂತ್ಯೋದಯ ಕಾರ್ಡ್ ಯಾವುದೇ ಅಂದರೆ ನಿಮಗೆ ಯಾವುದು ಅಪ್ಲಿಕೇಬಲ್ ಆಗುತ್ತೆ ಅಂತಹ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೋದು. ನಾನು ಮೊದಲನೇದಾಗೆ ಹೇಳ್ಬಿಡ್ತೀನಿ, ಈ ತಿಂಗಳು ಪೂರ್ತಿ ಅವಕಾಶ ಕೊಟ್ಟಿದ್ದಾರೆ. ಹೌದು, ಈ ಆಗಸ್ಟ್ ತಿಂಗಳು ಪೂರ್ತಿ ಹೊಸ ರೇಷನ್ ಕಾರ್ಡ್ಗೆ ಅವಕಾಶನ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಈ ತಿಂಗಳು ಪೂರ್ತಿ ನಿಮಗೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸ್ಬೋದು. ಹಾಗೆ ನಿಮ್ದು ಏನೇ ರೇಷನ್ ಕಾರ್ಡ್ ಇದ್ರೂ ಕೂಡ ತಿದ್ದುಪಡಿ ಮಾಡಿಸ್ಕೋಬೋದು. ಹಾಗೆ ನಿಮ್ಮ ration card, Aadhaar card link ಮಾಡಿ ಇ ಕೆ ವೈ ಸಿಗೂ ಕೂಡ ಈ ತಿಂಗಳು ಪೂರ್ತಿ ನಿಮ್ಮದು ರೇಷನ್ ಕಾರ್ಡ್ ಏನೇ ಇದ್ರೂ ಕೂಡ ಈ ತಿಂಗಳಲ್ಲಿ ಖಂಡಿತವಾಗ್ಲೂ ನೀವು ಸಾಲ್ವ್ ಮಾಡ್ಕೋಬೋದು. ನಿಮಗೆ ನಾನು ಆಗಲೇ ಹೇಳ್ದಂಗೆ ತಿದ್ದುಪಡಿ ಹಾಗೆ ಇ ಕೆ ವೈ ಸಿಗೂ ಕೂಡ ಈ ತಿಂಗಳು ಪೂರ್ತಿ ಇದೆ. ನೀವು ಇ ಕೆ ವೈ ಸಿ ಬೇಕು ಅಂತಂದರೆ ನೀವು ನಿಮ್ಮ ರೇಷನ್ ಡಿಪೋಗಳಿಗೆ, ನೀವು ಪ್ರತಿ ತಿಂಗಳು ಎಲ್ಲಿ ರೇಷನ್ ಹೋಗಿ ತಗೋತೀರಾ ಅಲ್ಲಿ ಮಾಡಿಸ್ಬೇಕಾಗತ್ತೆ. ಹೊಸ ರೇಷನ್ ಕಾರ್ಡ್ ಆಗಿರ್ಬೋದು ಅಥವಾ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ನೀವು ಸಿ ಎಸ್ ಸಿ ಸೆಂಟರ್ಸ್ಗೆ ಹೋದರೆ ಮಾಡಿಕೊಡ್ತಾರೆ. ಬೆಂಗಳೂರು ಒನ್, ಕರ್ನಾಟಕ ಒನ್, ಗ್ರಾಮ ಒನ್, ಈ ಸೇವಾ ಸಿಂಧು ಪೋರ್ಟಲ್ಗೆ ಹೋದರೆ ನಿಮಗೆ ಮಾಡಿಕೊಡ್ತಾರೆ. ಹಾಗೆ ಆಗಲೇ ಹೇಳ್ದಂಗೆ ಟ್ವಿಸ್ಟ್ ಇದೆ ಅಂತ ಹೇಳಿದೆ. ಹೌದು, ನೀವು ಹೊಸದಾಗಿ ಏನಾದ್ರು ಅರ್ಜಿ ಸಲ್ಲಿಸಬೇಕು ರೇಷನ್ ಕಾರ್ಡ್ಗೆ, ಅದರಲ್ಲೂ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕಂದ್ರೆ ನೀವು ಯಾರ್ಯಾರ ಹೆಸರು ಆ್ಯಡ್ ಮಾಡಿಸ್ಬೇಕಂತಿದ್ದೀರಾ ಅವರ ಎಲ್ಲರ ಆಧಾರ್ ಕಾರ್ಡನ್ನ ತೊಗೊಂಡೋಗ್ಬೇಕು. ಹಾಗೆ ಮೇನ್ ಏನು ಹೇಳಿದಾರಪ್ಪ ಅಂತಂದರೆ, ನೀವು ಇನ್ಕಮ್ ಮತ್ತು ಸರ್ಟ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡಲೇಬೇಕು. ನಿಮಗೂ ಕೂಡ ಗೊತ್ತಿರುತ್ತೆ. ನಿಮ್ಮದು ಇನ್ಕಮ್ ಸರ್ಟಿಫಿಕೇಟ್ ಹಾಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಮಾಡಿಸಿ ಆರು ವರ್ಷ ಆಗಿರ್ಬೇಕಂತೆ. ಅಂದರೆ ಇವಾಗ ನೀವು ರೀಸೆಂಟಾಗಿ ಮಾಡಿಸಿದ್ದೀನಿ, ನಂದು ಇವಾಗ ರೀಸೆಂಟಾಗಿ ಒಂದು ವರ್ಷ ಆಗಿದೆ, ಎರಡು ವರ್ಷ ಆಗಿದೆ ಮಾಡಿಸಿ ಅಂದರೆ ನಿಮ್ದು ಅಪ್ಲೈ ಆಗಲ್ಲ. ಅದನ್ನು ಅವರು ಮೆನ್ಷನ್ ಮಾಡಿದ್ದಾರೆ. ಇದು ಸರ್ಕ್ಯುಲೇಷನಲ್ಲಿ ಆಗಿರ್ಬೋದು, ಸಿಕ್ಸ್ ಇಯರ್ಸ್ ಆಗಿರ್ಬೇಕು ಕಂಪಲ್ಸರಿ. ಅಂತಹ ಯಾರ್ದು ಸರ್ಟಿಫಿಕೇಟ್ಸ್ ಇರುತ್ತೆ, ಇನ್ಕಮ್ ಹಾಗೆ ಕ್ಯಾಸ್ಟ್ ಸರ್ಟಿಫಿಕೇಟ್, ಅಂಥವ್ರು ಮಾತ್ರ ಅಪ್ಲೈ ಮಾಡೋಕ್ಕೆ ಸಾಧ್ಯ ಆಗುವಂಥದ್ದು. ಇದು ಖಂಡಿತವಾಗ್ಲೂ ತಪ್ಪು ಅನಿಸುತ್ತೆ. ಯಾಕಂದರೆ ಈಗ ಅರ್ಜಿ ಸಲ್ಸೋಕ್ಕೆ ಅವಕಾಶ ಮಾಡಿಕೊಟ್ಟಿರೋದೇ ಇವರು ಎಷ್ಟೋ ದಿನ ಎಷ್ಟು ರಿಕ್ವೆಸ್ಟ್ ಮಾಡಿದ್ಮೇಲೆ ಮತ್ತು ಯಾವ್ಯಾವಾಗಲೂ ಓಪನ್ ಮಾಡಿಬಿಡ್ತಿದ್ರು. ಅಂಥ ಟೈಮಲ್ಲಿ ತುಂಬ ಜನಕ್ಕೆ ಗೊತ್ತೇ ಆಗ್ತಿರ್ಲಿಲ್ಲ. ಇವಾಗ ಒಂದು ತಿಂಗಳು ಅವಕಾಶನ ಮಾಡಿಕೊಟ್ಟಿದ್ದಾರೆ, ಬಟ್ ಆರು ವರ್ಷ ಆಗಿರ್ಬೇಕಂತೆ. ಇವಾಗ ಯಾರು ಆರು ವರ್ಷದವರೆಗೂ ಕಾಯ್ತಿರ್ತಾರೆ? ಈಗ ಆರು ವರ್ಷದಿಂದ ಕೊಟ್ಟಿರ್ತಾರೆ, ಮಾಡಿಸ್ಕೊಂಡಿರ್ತಾರೆ. ಆರು ವರ್ಷದಿಂದ ಯಾರು ಇಟ್ಕೊಂಡು ಕಾಯ್ತಿರ್ತಾರೆ? ಇವ್ರು ಅಟ್ಲೀಸ್ಟ್ ಒನ್ ಇಯರ್ ಆದರೂ ಒನ್ ಇಯರ್ ಆದರೂ ಆಗಿರಬೇಕು, ಮಾಡಿಸಿ ಅಂತ ಇದ್ದಿದ್ರೆ ಚೆನ್ನಾಗಿರೋದು ಅಂದ್ಕೊಂಡಿನಿ. ಒಟ್ಟಿನಲ್ಲಿ ಅವರು ಕೊಟ್ಟಿರೋ ರೂಲ್ಸ್ ಪ್ರಕಾರ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಸಿಕ್ಸ್ ಇಯರ್ಸ್ ಆದರೂ ಆಗಿರಬೇಕಂತೆ ಅರ್ಜಿ ಸಲ್ಲಿಸೋಕ್ಕೆ. ಇನ್ಕಮ್ ಹಾಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸಿ. ಸೊ ಅಂಥವ್ರು ಖಂಡಿತ ಮಾಡಿಸ್ಬೋದು. ಇನ್ನು ಆರು ವರ್ಷದೊಳಗಿನ ಮಕ್ಕಳದ್ದು ಹೆಸರು ಸೇರಿಸ್ಬೇಕಂತಿದ್ದೀರಾ ರೇಷನ್ ಕಾರ್ಡ್ಗೆ ಅಂದರೆ ಬರ್ತ್ ಸರ್ಟಿಫಿಕೇಟ್ ಕಂಪಲ್ಸರಿಯಾಗಿ ತೊಗೊಂಡು ಹೋಗಬೇಕು. ನೀವು ಹೊಸದಾಗಿ ಸಲ್ಲಿಸಬೇಕು ಅರ್ಜಿ ಅಂತಂದರೆ Aadhaar card, caste certificate, income certificate ಹಾಗೆ ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ತೊಗೊಂಡೋಗಿರಿ. ಹಾಗೆ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ನ ತೊಗೊಂಡೋಗಿ, ಆವಾಗ ಒ ಟಿ ಪಿ ಎಲ್ಲ ಕೇಳಿದರೆ ಈಸಿ ಆಗುತ್ತೆ. ಹಾಗೆ ತಿದ್ದುಪಡಿ ಮಾಡಿಸ್ಬೇಕಂದ್ರೆ ನಿಮ್ಗೆ ಆರು ವರ್ಷದೊಳಗಿನ ಮಕ್ಕಳಾಗಿದ್ದರೆ ಬರ್ತ್ ಸರ್ಟಿಫಿಕೇಟ್ ತೊಗೊಂಡೋಗ್ಬೇಕು. ಹಾಗೆ ನೀವು ಹೊಸದಾಗಿ ಯಾರ್ದಾರ ಹೆಸರನ್ನ ಆ್ಯಡ್ ಮಾಡಿಸ್ಬೇಕಂತಿದ್ದೀರಾ ಅಂತಂದರೆ ಅವರ ಆಧಾರ್ ಕಾರ್ಡ್ನ ತೊಗೊಂಡೋಗ್ಬೇಕು. ಹಾಗೆ ಏನಾದರೂ ಡೆತ್ ಆಗಿದ್ದಾರೆ ಹೆಸರು ತೆಗೆಸ್ಬೇಕು ಅಂದರೆ ಡೆತ್ ಸರ್ಟಿಫಿಕೇಟ್ನ ತೊಗೊಂಡೋಗ್ಬೇಕು. ಹಾಗೆ ಇ ಕೆ ವೈ ಸಿ ಮಾಡಿಸ್ಬೇಕಂದ್ರೆ ನೀವು ರೇಷನ್ ಡಿಪೋಗಳಿಗೆ ಹೋಗಬೇಕು. ಈ ಮೂರಕ್ಕೂ ಕೂಡ ಹೊಸ ರೇಷನ್ ಕಾರ್ಡ್, ತಿದ್ದುಪಡಿ ಹಾಗೆ ಇ ಕೆ ವೈ ಸಿ ಇದು ಮೂರು ಕೂಡ ಆಗಸ್ಟ್ ಲಾಸ್ಟ್ವರೆಗೂ ಕೂಡ ಈ ತಿಂಗಳು ಪೂರ್ತಿ ಅವಕಾಶ ಇದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ನೀವು ಯಾವಾಗಲೇ ಹೋಗಿ ಬೇಕಾದ್ರೂ ಅರ್ಜಿ ಸಲ್ಲಿಸ್ಬೋದು. ಬಿ ಪಿ ಎಲ್ ಕಾರ್ಡ್ ಬೇಕು ಅಂತಂದರೆ ನಿಮಗೆ ಇನ್ಕಮ್ ಹಾಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಫೈವ್ ಇಯರ್ಸ್ ಆದರೂ ಆಗಿರಬೇಕು, I mean sorry six years ಆದರೂ ಆಗಿರಬೇಕು. ನಾನು ಆಗಲೇ ಹೇಳ್ದಂಗೆ ತಿದ್ದುಪಡಿ ಹಾಗೆ ಹೊಸ ರೇಷನ್ ಕಾರ್ಡ್ ಮಾಡಿಸ್ಬೇಕಂದ್ರೆ ನೀವು ಬೆಂಗಳೂರು ಒನ್, ಗ್ರಾಮ one, Karnataka one, C S C ಸೆಂಟರ್ಸ್ಗಳಿಗೆ ಹೋದರೆ ಮಾಡಿಕೊಡ್ತಾರೆ. Ration card E K Y C ಮಾಡಿಸ್ಬೇಕಂದ್ರೆ ನೀವು ರೇಷನ್ ಡಿಪೋಗಳಿಗೆ ಹೋಗಬೇಕು. ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆವರೆಗೂ ಮಾಡಿಕೊಡ್ತಾರೆ. I hope ನಿಮಗೆ ಹೆಲ್ಪ್ಫುಲ್ ಆಯಿತು ಅಂದ್ಕೊಂಡಿದ್ದೀನಿ. ರೇಷನ್ ಕಾರ್ಡ್ ಏನೇ ಇಶ್ಯೂಸ್ ಇದ್ದರೂ ಕೂಡ ನೀವು ಈ ತಿಂಗಳು ಸಾಲ್ವ್ ಮಾಡ್ಕೊಳ್ಳಿ. ಪದೇ ಪದೇ ಈ ಥರ ಅವಕಾಶನ ಮಾಡಿಕೊಡೋದಿಲ್ಲ. ಈ ತಿಂಗಳು ಪೂರ್ತಿ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಯುಟಿಲೈಸ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸಾಕಷ್ಟು ಜನಕ್ಕೆ ಗೊತ್ತೇ ಇರೋದಿಲ್ಲ, ಎಂಡಿಂಗ್ ಎಂಡಿಂಗಲ್ಲಿ ಗೊತ್ತಾಗಕ್ಕೆ ಶುರುವಾಗುತ್ತೆ. ಸೊ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ನಿಮಗೆ ಗೊತ್ತಿರೋದಿಲ್ಲ ಅಂತಲೇ ನಾನು ನನ್ನ ವೀಡಿಯೋಸ್ ಮೂಲಕ ನಿಮಗೆ ಯೋಜನೆಗಳ ಬಗ್ಗೆ ಆಗಿರ್ಬೋದು, ಅಪ್ಡೇಟ್ ಬಗ್ಗೆ ಆಗಿರ್ಬೋದು ತಿಳಿಸುವಂಥ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಯಿತು, ಇನ್ಫಾರ್ಮೇಟಿವ್ ಇದೆ, ಹೆಲ್ಪ್ಫುಲ್ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.